ಒಳಗೆ ಹುಟ್ಟಿದ ಬೆಲೆ ಸಿಗಬಹುದು.
ನಮಸ್ಕಾರದ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು. ನಮಸ್ಕಾರದ ಬುದ್ಧಿ ನಮ್ಮ ನಿಮ್ಮಲ್ಲಿ ನಮ್ಮ ನಿಮ್ಮಲ್ಲಿ ಬೇಕು.
ಬೇಕು, ನಮ್ಮ ನಿಮ್ಮಲ್ಲಿ ಬೇಕು.
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು. ಸಣ್ಣ ದೊಡ್ಡವರು ತಿಳಿಯದೆ ಭಾವದಲ್ಲಿ ಬದಲಾಗಿ ಹೋಗಲೇಬೇಕಾದರೆ ಹಾಲಾಗಿ ಹೋಗತೀರ ಹೊಳೆಯ ಹಾಗೆ, ನಮ್ಮ ತೇಲಿನ ಹಾಗೆ, ಮುಂದ ಹೊಳೆಯ ಹಾಗೆ. ಏ ಭಾವದಲ್ಲಿ ಬದಲಾಗಿ ಹೋಗಲೇಬೇಕಾದರೆ ಹಾಲಾಗಿ ಹೋಗುತ್ತೀರಿ ಹೊಳೆಯ ಹಾಗೆ. ನೀ ಜನ್ಮ ಕಳೆದರೆ ಮತ್ತೊಂದು ಸಿಗುವುದಿಲ್ಲ. ಫೈದೆ ಮಾಡಿ ಕೋರ ಮರ್ಯಾದೆ. ಏ ಬೆಂಕಿ ತಲೆಯೊಳಗೆ ಒಡವೆ ಬಿದ್ದರೆ ಆ ಬೆಂಕಿ ಮಕ್ಕಳಿಗೆ ಸಿಗುವವರೇ. ಏ ಬೆಂಕಿ ತಲೆಯೊಳಗೆ ಒಡವೆ ಬಿದ್ದರೆ ಆ ಬೆಂಕಿ ಮಕ್ಕಳಿಗೆ ಸಿಗಬಹುದೇ? ಸತಿ ಪತಿ ಕೂಡಿ ಸಂಸಾರ ಮಾಡ ಪಡೆದಿರಬೇಕು ಜನ್ಮ.
ಮೀಸಲು ಮಾಡಿ ಮಾಡಿಕೊಡು ನಮ್ಮ ತಾಯಿ ಮೇಲ, ನಮ್ಮ ತಾಯಿ ಅಗಿನ ಚಾನ.
ನಮ್ಮ ತಾಯಿ ಅಕಿನ ಚಾಣ. ಪರಿಗಾರದಲ್ಲಿ ಒಂದು ಜೀವ ಸಲಹಿದಂತ ಮಾಲತ್ತಿ ಅಖಿಲ ಕಾಮ, ಮಾಲತ್ತಿ ಅಖಿಲ ಕಾಮ. ಏ ನಾನು ನೀನು ಎಂಬ ಮಾತು ಖಾಲಿ ಐತಿ, ನಾನು ನೀನು ಎಂಬ ಮಾತು ಖಾಲಿ, ನಾನು ನೀನು ಎಂಬ ಮಾತು ಖಾಲಿ. ಮಿತ
ಹೊರಗೆ ಹುಟ್ಟಿದರಲ್ಲಿ ಸಿಗಬಹುದು.
ಕಲಾ ಪ್ರೇಮ ಬಂಧು ಬಾಂಧವ್ಯ ಸಾಹೇಬ ಪ್ರಾರ್ಥನೆ.
ಹೌದೌದು.
ಯಾವ ನನ್ನ ಅಕ್ಕಲಕೋಟ ತಾಲೂಕ, ಸೊಲ್ಲಾಪುರ ಜಿಲ್ಲಾ,
ಏನಾತ್ರಿ? ಹಾ ರೀ. ಮೈಸೂರು.
ಯಾವ ನನ್ನ ಸುಕ್ಷೇತ್ರ ಮೈಸೂರಿಗೆ ಗ್ರಾಮದಲ್ಲಿ ಮಾರುತೇಶ್ವರ ಜಾತ್ರಾ ನಿಮಿತ್ತವಾಗಿ ಏನ್ ಮಾಡ್ಯಪ್ಪ ಅಂತ ಕೇಳಿದ್ರೆ ತಮ್ಮ,
ಹಾ. ಈ ಹನುಮಾನ ದೇವರ ಜಾತ್ರೆ ನಿಮಿತ್ತವಾಗಿ ಏನ್ ಇಟ್ಕೊಂಡಾರು?
ಶಿವಶಕ್ತಿ ಒಕ್ಕುವದ ಶಿವಶಕ್ತಿ ಒಕ್ಕುವದ ರೂಪಗಳಲ್ಲಿ ಎರಡು ಕಲಾತಂಡಗಳನ್ನ ಕೊಡಿಸ್ಯಾರ.
ಹಾ ಹಾ ರೀ. ಏನ್ ಮಾಡ್ಯಾರಿ? ಯಾವ್ಯಾವ ಕುಡಿಸ್ಯಾರಿ?
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಯಾವ ನನ್ನ ಮದರಿ ಗ್ರಾಮದಿಂದ ಪರದೇಶಿ ಕಲಾವಂತರು ಬಂದಾರ.
ಹೌದ್ ಹೌದು. ಹಾ ಹಾ. ಹರದೇಶಿ ಕಲಾವಿದರು ಬಂದಾರಿ.
ಹಾಡ ಕೇಳಲಿಕ್ಕೆ ಬಂದಂತ ಎಲ್ಲ ನನ್ನ ಕೂಡಂತ ದೈವಕ್ಕೆ
ದೈವಕ್ಕ
ಮತ್ತೆ ನನ್ನ ಅಣ್ಣ ತಮ್ಮಂದಿರಿಗೂ ಗುರು ಹಿರಿಯರಿಗೂ ಪರಸ್ಪರದಿಂದ ಬಂದಂತ ಎಲ್ಲ ನನ್ನ ಕಲಾವಂತರಿಗೂ ನಮ್ಮ ಪರವಾಗಿ ನಮ್ಮ ಮೇಳದ ಪರವಾಗಿ ವಂದನೆಗಳನ್ನ ಸಲ್ಲಿಸಿ, ಅದೇ ರೀತಿ ಸರ್ಜರಿ ಹಾಡುವಂತ ಕಲಾವಂತರಿಗಾದ್ರೂ ಕೂಡ ನಮ್ಮ ಪರವಾಗಿ ನಮ್ಮ ಮೇಳದ ಪರವಾಗಿ ವಂದನೆಗಳನ್ನ ಸಲ್ಲಿಸಿ, ಅದೇ ರೀತಿ ಯಾವ ನನ್ನ ಕರ್ನಾಟಕ ಮಹಾರಾಷ್ಟ್ರ ಮಾಡಿಕೊಟ್ಟಂತ ನನ್ನ ಯೂಟ್ಯೂಬ್ ಅಣ್ಣಗಳಿಗೆ ಆದ್ರೂ ಕೂಡ ಅವ್ರಿಗಾದ್ರೂ ನಮ್ಮ ಪರವಾಗಿ ನಮ್ಮ ಮೇಳದ ಪರವಾಗಿ ವಂದನೆಗಳನ್ನ ಸಲ್ಲಿಸಿ, ನಾವೇನು ಅಷ್ಟೇನು ಬಲ್ಲವರಲ್ಲ ತಮ್ಮ, ಅಜ್ಞಾನಿ ಬಾಲಕಿಯರು.
ಏನ್ ಕಲಾವಂತರಿಗೂ ಹಾ ನಮಸ್ಕಾರಗಳನ್ನು ಮಾಡುತ್ತಾ, ಹೌದು ಹೌದು. ವಂದನೆಗಳನ್ನ ಹೇಳ್ತಾ, ಹೌದು ಹೌದು. ಹಾ ರೀ. ಹಾ ಹಾ. ಏ ವಂದನೆಗಳನ್ನ ಹೇಳುತ್ತಾ, ಹಾ ಹಾ ಅಧ್ಯಾಯ ಬಂದ್. ಹೌದು ಹೌದು.
ಹೆಂಗಪ್ಪ ಅಂತ ಕೇಳಿದ್ರೆ ಒಂದ್ ಐದು ತಿಂಗಳ ಮೇಳ,
ಈಗ ಐದನೇ ತಿಂಗಳು ಚಾಲು ಅದ ರೀ.
ಐದನೇ ತಿಂಗಳು ಚಾಲ್ತಿ ಐತಿ.
ಹೌದು ಹೌದು.
ಹೆಂಗಪ್ಪ ಅಂತ ಕೇಳಿದ್ರೆ ತಮ್ಮ, ಹಾವು ಹಾಡುದ್ರಲ್ಲಿ ಆಯ್ತು, ಮಾತು ಮಾತಾಡೋದ್ರಲ್ಲಿ ಆಯ್ತು, ವಾದ್ಯಗಳನ್ನ ಬಾರಿಸೋದ್ರಲ್ಲಿ ಆಯ್ತು,
ಹ್ಯಾಂಗ್ರಿ? ಹೌದು ಹೌದು. ಹಾ ಹಾ ನಡೆಯುವ ಮನುಷ್ಯ ಎನ್ನುವುದು ಸಹಜ ಅಂತ ಹೇಳ್ತಾರ.
ಸಹಜ ಅಂತ ಹೇಳ್ತಾರ.
ಹೌದು ಹೌದು.
ಆದ್ರ
ಮನೆಯಲ್ಲಿ ನಿಮ್ಮ ಮಕ್ಕಳು ತಪ್ಪು ಮಾಡಿದಾಗ ಯಾವ ರೀತಿ ಅಪ್ಪಗೋತೀರಿ ಅದೇ ರೀತಿ ಇವು ಎರಡು ಮಕ್ಕಳು ನಿಮ್ಮ ಕಲಾ ತಂಡದವರು ನಿಮ್ಮ ಮಕ್ಕಳು ಅಂತ ತಿಳ್ಕೊಂಡು ಯಾಕಪ್ಪ ಅಂತ ಕೇಳಿದ್ರೆ ಸತತ ಕಾರ್ಯಕ್ರಮ ಸತತ ಕಾರ್ಯಕ್ರಮ ಇರೋದ್ರಿಂದ ಸೂರಿನಲ್ಲಿ ಆದ್ರೂ ಫೇಲ್ ಆಗಬಹುದು, ಬಾರ್ಸಾದ್ರಲ್ಲಿ ಫೇಲ್ ಆಗಬಹುದು.
ಹೆಂಗ ಅಪ್ಕೋತೀರಿ? ಎಳ್ಕೊಂಡು ಇರೋದ್ರಿಂದ ಹಾ ಹಾ ಪಾರ್ಶ್ಯಾಡೋದ್ರಲ್ಲಿ ಬೇಕು. ಹೌದು ಹೌದು.
ಎರಡು ಮಕ್ಕಳು ಹೊತ್ತು ಹೊಂಡತನ ಅಪ್ಪಗೋತೀರಂತ ಪಕ್ಕ ವಿಶ್ವಾಸ ಇಟ್ಕೊಂಡು ಬಂದಿರ್ತಮ್ಮ.
ಹಾ ರೀ. ಹಾ ಹಾ ಮತ್ತೆ
ಎಂತಿಂತ ಕಲಾವಂತರು ಬಂದು ಹೋಗ್ಯಾರ.
ಹಾ ಹಾ ರೀ.
ಹೆಂಗಪ್ಪ ಅಂತ ಕೇಳಿದ್ರೆ ಹಾಡುವಂತ ಬಾಯಿ ನಮಗ ತಳಗದ, ಕೇಳುವಂತ ದೈವದ ಕಿವಿಗಳ ಮ್ಯಾಲದತ್ತಮ್ಮ.
ಕೇಳುವಂತ ಮ್ಯಾಲದವು.
ಅವ್ರು ಹೆಚ್ಚಿನವರು ಶಾಣ್ಯರು.
ಹಾ ಹಾ ರೀ.
ಅದಕ್ಕೆ ನಮ್ಮನೆಗೆ ಶಿವಶಕ್ತಿ ಭಗವಾನ್ ಹೆಂಗ ಖುಷಿಯಪ್ಪ ಅಂತ ಕೇಳಿದ್ರ, ಏನ ಗಂಡ ಹೆಚ್ಚು, ಏನ ಹೆಂಡತಿ ಹೆಚ್ಚು,
ಹೆಂಗ ಕುಡ್ಸ್ಯಾರಿ? ಏನು ಶಿವ ಹೆಚ್ಚು, ಏನು ಪಾರ್ವತಿ ಹೆಚ್ಚು,
ಏನ ತಾಯಿ ಹೆಚ್ಚು, ಏನ ತಂದೆ ಹೆಚ್ಚು,
ಏನು ತಾಯಿ ಹೆಚ್ಚು, ಏನು ತಂದೆ ಹೆಚ್ಚು,
ಏನ ಅಜ್ಜ ಹೆಚ್ಚು, ಏನ ಆಯಿ ಹೆಚ್ಚು.
ಹಾ ಹಾ ರೀ.
ಅಣ್ಣ ಸಲುವಾಗಿ ಎರಡು ಮೇಳಗಳನ್ನ ಕುಡ್ಸ್ಯಾರ.
ಕುಡ್ಸ್ಯಾರ.
ಹೌದು. ಹೆಂಗಪ್ಪ ಅಂತ ಕೇಳಿದ್ರ ಸರ್ಜರಿ ಕಲಾವಂತರು ಒಂದು ಕೆಲಿ ರೂಪದೊಳಗೆ ಒಂದು ಹಾಡು ಹಾಡಿದ್ರು.
ಹಾ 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 ಅಧ್ಯಾತ್ಮದವ್ರು ಹೇಳಿ ಹೋದ್ರು.
ಹಾ, ಬಾಗನ ರಾಜ್ಯ ಅಂದ್ರು.
ಹಾ ಹಾ ಹೌದು ಹೌದು ಹೌದು.
ಪ್ರತಿಯೊಬ್ಬರು ನಾವು ಯಾರೋ ಒಂದು ಭಜನನ ಹಾಡ್ಲಿ, ಒಂದು ಕೀರ್ತನ ಮಾಡ್ಲಿ, ಒಂದು ಸೇವಕಿನ ಹಾಡ್ಲಿ, ಒಂದು ಡೊಳ್ಳಿನ ಪದನ ಹಾಡ್ಲಿ, ಪ್ರತಿಯೊಬ್ಬರು ಕಲಾವಂತರು ಗಂಡ ಹಾಡೋರು ಗಣಪತಿ ಸೂತ್ರ ಮಾಡ್ತೀರಿ.
ಹಾ ಹಾ ರೀ. ಕೀರ್ತನ ಮಾಡ್ಲಿ, ಹೊಟ್ಟೆ ಕಲ ಪೂಜೆ ಮಾಡ್ಬೇಕಾದ್ರ ಗಣಪತಿ ಸೂತ್ರನ ಮಾಡ್ತಾರ.
ಗಣಪತಿ ಸೂತ್ರ ಮಾಡ್ತೀರಿ, ಅವನು ಅಲ್ಲೇ ಬಿಡ್ತೀರಿ.
ಅವನ ಅಲ್ಲೇ ನಡಿತೀರಿ.
ಅಪ್ಪನ ಯಾಕೆ ನೀವು ಬೆಳಕಿಗೆ ತರಂಗಿಲ್ಲ ಅಂತ ನನಗೆ ಸ್ವಲ್ಪ ಸಂಶಯ ಬರಕತ್ತ.
ಹಾ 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 ಅಪ್ಪನ ಹಿಂದೆ ಮಗನ.
ಹೆಂಗ್ರಿ ಹಿರಿಯರ, ಅಪ್ಪ ದೊಡ್ಡವ ಏನ ಮಗ ದೊಡ್ಡವ?
ಹಾ ಹಾ ಏನು ಮಗ ನಾವು
ಅಪ್ಪನ ಅಲ್ಲೇ ಬಿಡ್ತೀರಿ, ಮಗನ ತಂದ ಸೂತ್ರ ಮಾಡ್ತೀರಿ, ಮತ್ತ ಮಗನಿಗೆ ಇಲ್ಲೇ ಬಿಡ್ತೀರಿ, ಮತ್ತ ಅಪ್ಪನ ಬೆಳ್ಸಕ್ ಹತ್ತೀರಿ ನೀವು ಮಾತಾಡುವಾಗ.
ಮಗನಿಗೆ ಯಾಕೆ ಮಾಡ್ತೀರಿ?
ಒಂದ ಸಂದ ಅಷ್ಟ ಗಣಪತಿ ಹೋಗುತ್ತಾರ ಅವ್ರು.
ಹಾ ಹಾ
ಈಗ ಒಂದ ಸಂದ ಸುರುವಿಗೆ ಏನು ಗಣಪತಿನ ತಗೊಂಡ್ರು ಮಂಗಲ ಮಾಡತನ ಗಂಡ ಹಾಡೋರ ಬಾಯಲ್ಲಿ ಮತ್ತೆ ನೀವು ಸುದ್ದಿನ ಕೇಳಂಗಿಲ್ಲ ಅವಂಗ.
ಹಾ ಹಾ ಹೇಳಂಗಿಲ್ಲ.
ಯಾಕ ಅಪ್ಪನ ಮಗನ ಮಗ್ಗ ಸರಿ ಐತೋ ಇಲ್ಲೋ,
ಏನ್ ಅವು ಕಮ್ಮದಾವ ನಾವು ಹೆಚ್ಚದವನು,
ಏನ ಅಪ್ಪ ಪಾಪ ಏನ ಮಗ ಪಾಪ ಮಾಡ್ಯಾನೋ, ಅಪ್ಪನ ಯಾಕೆ ಸೈಡ್ ಇರ್ತೀರಿ, ಮಗನ ಯಾಕೆ ನೀವು ಬೆಳೆಸ್ತೀರಿ?
ಯಾಕೆ ಹಿಂಗಾಗ್ಯದ? ಹೌದು ಹೌದು.
ನಮಗ್ ಸ್ವಲ್ಪ ಸಂಶಯ ಬರಾಕತ್ತೈತಿ.
ಹೌದಿಲ್ಲ?
ಸಮಸ್ಯೆ ಬರ್ತದ ಮತ್ತ ಹಾಯ್.
ಇಲ್ಲಿ ಅದಕ್ಕೆ ಇವತ್ತ
ಹೆಂಗ್ರಿ ಸರ?
ಹಾ ಹಾ
ಈ ಮೈಸೂರಿಗೆ ಗ್ರಾಮಕ್ಕೆ ನಾವು ಬಂದೀವಪ್ಪ ಅಂತ ಕೇಳಿದ್ರೆ ಗ್ರಾಮ ದೇವನಾಗಿರ್ತಕ್ಕಂಥ ಹನುಮಾನ್ ದೇವರ ಜಾತ್ರೆ.
ಹಾ ಹಾ
ಹೌದು.
ತಂದಿ ವಾಯುದೇವ, ತಾಯಿ ಅಂಜನಾದೇವಿಯ ಪುತ್ರನಾಗಿರ್ತಕ್ಕಂಥ ಏನಪ್ಪಾ ಅಂತ ಕೇಳಿದ್ರೆ ಈ ಮಾರುತೇಶ್ವರ.
ಹಾ, ಅಂಜನಾದೇವಿಯ ಹೌದಲ್ರಿ.
ಈಗ ಸದ್ಯ ಇಲ್ಲಿ ಹೆಂಗದ ಪಂಚಮುಖಿ ಮಾರುತಿ ಅಂತ ಏನಪ್ಪಾ ಅಂತಂದ್ರೆ ಹೆಸರೈತಿ.
ಹಾ, ಹೆಸರೈತಿ.
ಹನುಮಂತಗ ಐದು ಮುಖ ಬರ್ಬೇಕಾದ್ರೆ ಯಾವ ಕಾರಣಕ್ಕಾಗಿ ಐದು ಮುಖ ಬಂದಾವು?
ಸರ್ಜರಿ ಕಲಾವಂತರು ಹೇಳ್ತಾರೆ, ಶಾಣ್ಯಾರ ಬರ್ರಿ, ಬಹಳ ಶಾಣ್ಯಾರದಾರ.
ಸರ್ಜ ಸರ್ಜೋಡಿ ಕುರುಗಳು ಚಾನಲ್ದಾಗ
ಕರ್ನಾಟಕ ಮಹಾರಾಷ್ಟ್ರ ಜಯ ಬೇರೆ ಹೊಡೆದಂತ ಗಡಿ ಜೋಡಿ ಇವತ್ತು ಒಂದು ಚಿಕ್ಕ ಮೇಳವನ್ನ ಕೊಡ್ಸ್ಯಾರ.
ಪಂಚಮುಖಿ ಮಾರುತೇಶ್ವರ ಅಂತ ಹೇಳ್ತಾರೆ.
ಹೌದು.
ಅವಾಗ ಐದು ಮುಖ ಬರ್ಬೇಕಾದ್ರೆ ಯಾವ ಕಾರಣಕ್ಕೆ ಬಂದಾವು?
ಹಾ,
ಅವು ಬರ್ಬೇಕಾದ್ರೆ ಐದು ಉಳಿತು ನಾಲ್ಕ.
ಹೌದಲ್ರಿ.
ಅವು ಬಂದಾಗ ಅವು ಏನಂತ ನಾಮ ಐತಿ?
ಹಾ, ಹೌದು.
ಹೌದಿಲ್ಲ? ಈಗ ತಾಯಿ ಅಂಜನಾದೇವಿ, ತಂದೆ ವಾಯುದೇವ.
ವಾಯುದೇವ.
ಹನುಮಂತ ಗೊಬ್ಬಕ್ಕಿ ಹೇತಿದಾಳ, ಆಕಿ ಯಾರ ಮಗಳ?
ಹಾ ಹಾ ಹೌದಲ್ರಿ.
ಹೌದಿಲ್ಲ ಅನ್ನುವಂಥದ್ದು ಏನಪ್ಪಾ ಅಂತಂದ್ರೆ ಇವತ್ತು ನಾವು ಹೆಣ್ಣರಕ್ ಬಂದೀವಿ, ಅವ್ರು ಗಂಡರಕ್ ಬಂದಾರ ಗುರುಗಳ.
ತಾಯಿನ ಬೆಳ್ಸಾಕ ಬಂದೀವು, ತಾಯಿ ಪವಾಡ ನಾವು ಹೇಳ್ಬೇಕಾಗೈತಿ.
ಹಾ,
ತಂದೆನ ಬೆಳ್ಸಾಕ ಬಂದಿರಿ, ತಂದೆ ಪವಾಡ ನೀವ್ ಹೇಳ್ಬೇಕಾಗೈತಿ.
ಹನುಮ ಹನುಮಂತಿಗೆ ಏನಪ್ಪಾ ಅಂತ ಕೇಳಿದ್ರ,
ಆದ್ರ
ಹೆಂಗ್ರಿ?
ಮಡದಿ ಇದ್ರು ಕೂಡ ಏನಪ್ಪಾ ಅಂತ ಕೇಳಿದ್ರ ಅವ ಬಾಲ ಬ್ರಹ್ಮಚಾರಿ ಅನ್ಸ್ಕೊಂಡಾನ.
ಹಾ, ಬಾಲ ಬ್ರಹ್ಮಚಾರಿ ಅನ್ಸ್ಕೊಂಡನಂತ ಸುದ್ದಿನ ಸಾರ್ತೈತಿ.
ಈಗ ಸ ಈಗ ಸದ್ದ ಭೂಲೋಕದೊಳಗೆ ಏನಪ್ಪಾ ಅಂತ ಕೇಳಿದ್ರೆ ಸದ್ದ ಗಂಡ ಹೆಂಡತಿ ಏನಪ್ಪಾ ಅಂತಂದ್ರೆ ಮೂರ್ತಿ ಐತಿ.
ಹೌದು,
ಹೋಗಿ ನೋಡ್ತೀವಿ ಅಂದ್ರೆ ನೋಡ್ಲಿಕ್ಕೆ ಮಂದಿ ಕಾಣ್ತದ.
ಕಾಣ್ತದ.
ಆ ಹನುಮಂತನ ಹೆಂಡತಿ ಯಾರ ಮಗಳ, ಆಕಿ ಹೆಸರೇನ?
ಹಾ, ಆಕಿ ಹೆಸರೇನ?
ಹೌದಿಲ್ಲ ಅನ್ನುವಂತ ಸರಿಜುಡಿ ಕಲಾವಿದ್ರು ಬಹಳ ಶಾನೆ ಅದಾರ.
ಹೌದು, ಹೌದಲ್ರಿ.
ಮತ್ತ ಇದಲ್ಲ ಒಂದ ಹನುಮಂತನ ಕೈಯಾಗ ಒಂದು ಗದ ಐತಿ, ಎಷ್ಟು ಕೂಟು ಉದ್ದೈತಿ, ಎಷ್ಟು ವಜ್ಜೆ ಐತಿ ಅದು.
ಜಗ ಎಷ್ಟು ವಾದ್ಯ ಐತಿ. ಹಾ, ಅದು ಈಗ ಸದ್ಯ ನೋಡಿದ್ರೆ ಸಿಗಬೇಕು, ಅದು ಎಲ್ಲಿ ಐತಿ,
ಐತಿ.
ಅದನ್ನ ಕೊಟ್ಟಾವ ಯಾರ?
ಅದನ್ನ ಕೊಟ್ಟವ್ರು ಯಾರ?
ಅದೇನು ಬೆಳ್ಳಿದಿತ್ತು, ಚಕಿಲಿದಿತ್ತು, ಬಂಗಾರದಿತ್ತು, ತಾಮ್ರದಿತ್ತು.
ಒಟ್ಟ ವಿಷಯಗಳಾಗಲಿ ಯೂಟ್ಯೂಬ್ ಅನ್ನಗಳು ಬಹಳ ಜನ ಬಹಳ ಕೇಳ್ಯಾರ, ಆದ್ರ ಮಾತಾಡಿದ್ರೆ ಮಾತು ಮಾತಾಡೋದಿಲ್ಲ.
ಹಾ, ಹೌದು ಹೌದು
ಎಷ್ಟೋ ಮಂದಿ ಯೂಟ್ಯೂಬ್ ಕೇಳ್ಯಾರ, ಒಳ್ಳೆ ಅದನ್ನ ಮಾತಾಡುದು, ಅದನ್ನ ಬಿಡುದು, ಅದನ್ನ ಮಾತಾಡುದು, ಅದನ್ನ ಬಿಡುದು.
ಹೌದು. ನಿಮ್ಮದು ಅಲ್ಲದೆ ಏನಿಲ್ಲ.
ನಮ್ಮದು ಅದ ಆಗಬಾರ್ದು ಗುರುಗಳ, ನಿಮ್ಮದು ಸರಿ ಸರಿ ಹಾಡುವಂತ ಕಲಾವಂತ ನಿಮ್ಮದು ಅದ ಆಗಿರಬಾರ್ದು.
ಹಾ.
ಹೊಸ ಹೊಸ ವಿಷಯಗಳ ಬರ್ಲಿ.
ಹಾ ಹಾ ರೀ.
ಯಾಕಂತ ದೈವದವರಿಗೆ ಸ್ವಲ್ಪ ಹುಮ್ಮಸ್ಸು ಬರ್ತೈತಿ.
ಹುಮ್ಮಸ್ಸು
ನಮ್ಮ ಅರ್ಜುನ ನಮ್ಮ ನ್ಯಾಯ ಇಲ್ಲಿ ತಂದು ಹಚ್ಚಬೇಕಾದ್ರೆ ಬಹಳ ಪ್ರಯತ್ನ ಮಾಡ್ಕೊಂಡಾರ.
ಬಾಳ ಪ್ರಯತ್ನ ಮಾಡ್ಯಾನ್ರಿ.
ಹೆಂಗಪ್ಪ ಅಂತ ಕೇಳಿದ್ರ ತಮ್ಮ, ರಾತ್ರಿಗೆ ಬರಲಾಕ ಟೈಮ್ ಹತ್ತು ಹತ್ತುವರೆ ಆಗಿತ್ತು.
ಹಾ ಹಾ ರೀ.
ಗಾಡಿ ತಗೊಂಡು ನಾವು ಟ್ರೈನ್ ಏಟಿಗೆ ಗಾಡಿ ತಗೊಂಡು ಬಂದ ನಿಂತಾರ.
ನಿಂತ
ಅವ್ರಾದ್ರೂ ದೊಡ್ಡ ಕಲಾವಂತರ, ಭಜನಾ ಕಲಾವಂತರ, ಅವ್ರಿಗೆ ಕೂಡ ನಮ್ಮ ಪರವಾಗಿ, ನಮ್ಮ ಮೇಳದ ಪರವಾಗಿ ಅರ್ಜುನ್ ಮಾಸ್ತರ ನಿಮಗೆ ನಮಸ್ಕಾರ ರೀ.
ಹಾ ಹಾ ರೀ.
ಹಿಂಗಪ್ಪ ಹೆಂಗಪ್ಪ ಅಂತ.
ಅದಕ್ಕೆ ಹೇಳ್ತಾರ ಅವ್ರ ಕಲಾವಿದರೀಗ ಹೆಂಗ ಹಾಡಿ ಹೋದ್ರು ಅವರು.
ಹಾ ಹಾ
ಯಾರು ತಂಗಿ ನೀ ಎಲ್ಲಿಂದ ಬಂದಿ, ನೀನ್ ಇಲ್ಲಿಗೆ ಯಾರು ಕರೆದಾರು?
ತಮ್ಮ, ಬರಾವನು ನೀನ, ಹೋಗೋನು ನೀನ, ಬರಾಕಿ ನಾ ಅಲ್ಲ.
ಹಾ ಹಾ ರೀ.
ಬರಾವನು ನೀನೇ, ಹೋಗೋನು ನೀನೇ.
ಅದಕ್ಕೆ ಅವ್ರು ಕೇಳ್ತಾನ, ನೀನು ಹೋಗುದು ಬರುದು ಲೆಕ್ಕ ಆಗ್ಯಾವು.
ನಮ್ಮ ಲೆಕ್ಕ ಕೇಳಕತ್ತಾನ.
ಅದಕ್ಕೆ ಈ ಮಣ್ಣಿನೊಳಗೆ ಹುಟ್ಟಿದಂತ ನ್ಯಾಯ ಇದು ಮಣ್ಣಿನೊಳಗ ದೇವನ ಮೂ
ಹಾ, ಮಣ್ಣಿನ ಕಾಯಿ ತಮ್ಮ, ಮಣ್ಣಿನ ಒಳಗ ನೀಲಾಗೈತಿದ. ಇದು ಶರೀರ ಇಲ್ಲೇ ಹುಟ್ಟೈತಿ, ಇಲ್ಲೇ ಮಣ್ಣ ಭೂಮಿಗೆ ಇರ್ತೈತಿ.
ಲೀಲಾಗ್ಯದ. ಹಾ, ಎಷ್ಟೋ ಮಂದಿ ಸತ್ತು ಹುಟ್ಟರು, ಇದು ಭೂಮಿ ಸತ್ತು ಹುಟ್ಟಿಲ್ಲ,
ಭೂಮಿ ಸತ್ತು ಹುಟ್ಟಿಲ್ಲ, ಇದು ಶರೀರದ ಮತ್ತದ ಅಜರಾಮರವಾಗಿ ಇಲ್ಲೇ ಉಳಿತೈತಿ.
ಇಲ್ಲೇ ಉಳ್ದದ.
ಹೋಗೋರು ಯಾರ, ಬರೋರು ಯಾರ?
ಜೀವಾತ್ಮನ ಬರ್ತಾನ, ಜೀವಾತ್ಮನ ಹೋಗ್ತಾನ.
ಜೀವಾತ್ಮ ಬರ್ತಾನೋ, ಜೀವಾತ್ಮ ಹೋಗ್ತಾನೋ.
ಹಾ ಹಾ.
ಆದ್ರ ಹೋಗು ಬರೋ ಕೆಲಸ ನಂದಲ್ಲ, ಅದನ್ನ ಎಂತೈತಿ
ಸೊಮ್ಮ ಒಂದು ಮನೆ ಆಗಾನ ಮತ್ತೆ ಮುಂದಿನ ಮನೆ ಹುಡುಕ್ಯಾಡೋದು ನೇಮ ದೊಡ್ಡದೈತಿ.
ತಮ್ಮ. ಒಂದು ಚೌಕದಿಂದ ಮಾತಾಡ.
ಹಾ ಹಾ.
ಭಾರತ ಮಾತೆಯೇ ಮಕ್ಕಳು ಎಲ್ಲಾರು, ಭಾರತ ಮಾತೆಯೇ ಮಕ್ಕಳು ಎಲ್ಲ, ಮಕ್ಕಳು ಎಲ್ಲ.
ಎಲ್ಲಾರು ಮಾತಾಡು ಎಲ್ಲಾರು
ಭಾರತ ಮಾತೆ ಮಕ್ಕಳೆಲ್ಲ ಒಂದಾಗಿ ಇರಬೇಕ ಈ ಭಾರತ. ಒಂದೇ ಮಾತ್ರ ಮಹಾತ್ಮ ಕೂಗಿದರ ಸಾರ. ಏ ಒಂದೇ ಮಾತ್ರ ಮಹಾತ್ಮ ಕೂಗಿದರ ಸಾರ. ಶಾಂತಿ ಸರ್ವಹಿತ ಬುದ್ಧಿಗಾರಿ ಮಾತೆ, ಏ ರೀತಿ ನೀತಿ ಯುವ ಹಾದಿ ತಿಳಿಯದೆ ವಾದ ಏ ಹಾದಿ ತಿಳಿಯದೆ ವಾದ ವಿಶ್ವ ಹಾದಿ ಏಳು ಏಳು ಏ ಸೋದ ಮಾಡಿ ನೋಡಕೋರ ಹೋದೆ. ಏ ಸದಾ ಭಾವದಲ್ಲಿ ದಿಗಂಬರಿರಬೇಕು. ಏ ಸದಾ ಭಾವದಲ್ಲಿ ದಿಗಂಬರಿರಬೇಕು. ಬಹಳ ಜನ್ಮದ ಪುಣ್ಯ ಬೇಕ ಇದನ್ನ ತಿಳಿಯೋದ. ಇದನ್ನೆಲ್ಲ ನಾವು ಇದನ್ನೆಲ್ಲ ನಾವು ಅಳೆಯದ. ಕಡೆಗೆ ಹೊಳೆದು ಮನ ಮೈಗೆ ಕರೆಯಸ. ಅರಿವಾಡಿ ಕವಿಗಳೇ ಆರಸಿ ನೋಡ.
ಅರ್ಥ ಮಾಡಿಕೊಂಡ್ರ ಬಲು ಸೌಖ್ಯ. ಅರ್ಥ ಮಾಡಿಕೊಂಡ್ರ ಬಲು ಸೌಖ್ಯ. ಏ ಅಂದೆವಾಡಿ ಕವಿರಾಜ ಕಾಶಿ ಮಂದ್ರು, ಅಂದೆವಾಡಿ ಕವಿರಾಜ ಕಾಶಿ ಮಂದ್ರು. ಅಂದೆವಾಡಿ ಕವಿರಾಜ ಕಾಶಿ ಮಂದ್ರು. ಈ ಜನ್ಮದ ಭಯಬಾರದು. ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ. ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡುವ ಮನೋಜ. ಶ್ರೀ ಗೌರಿ ಪೂಜಾ ಬಿಡದೆ ಮಾಡುವ ಮನೋಜ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ. ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡುವ ಮನೋಜ. ಶ್ರೀ ಗೌರಿ ಪೂಜಾ ಬಿಡದೆ ಮನೋಜ.
ಪನ್ನೀರ ಬೇಕು ನೂರ ಹೊತ್ತಲ ಪೂಜೆಗೆ, ಹೂವ ಪಾತ್ರೆ ಬೇಕ ಮೊದಲ ಸಾರಿಗೆ. ಪನ್ನೀರ ಬೇಕ ನೂರ ಹೊತ್ತಲ ಪೂಜೆಗೆ, ಹೂವ ಪಾತ್ರೆ ಬೇಕ ಮೊದಲ ಸಾರಿಗೆ. ಚೆಂಡು ಹೂವ ದುಂಡ ಮಲ್ಲಿಗೆ ಅರ್ಪಿಸುವನು ಭಾವೆ. ಚೆಂಡು ಹೂವ ದುಂಡ ಮಲ್ಲಿಗೆ ಅರ್ಪಿಸುವನು ಭಾವೆ. ಗೌರಿ ಪೂಜಾ
ಮಾಡುವ ಮನೋಜ. ಶ್ರೀ ಗೌರಿ ಪೂಜಾ ಬಿಡದೆ ಮಾಡುವ ಮನೋಜ.
ಗೌರಿ ಪೂಜಾ
ಬಿಡದೆ ಮಾಡು ಮನೋಜ. ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ. ಅರಸಿನ ಕುಂಕುಮ ಇವತ್ತಿ ಪಕ್ಕ ಬಂಗ ಹೂವ ಸಿಂಹ. ಅರಸಿನ ಕುಂಕುಮ ಇವತ್ತಿ ಪಕ್ಕ ಬಂಗ ಹೂವ ಸಿಂಹ. ಹೊಗೆ ಮುಖ ನಗರ ಹೇಳುವುದೇ ಚಿತ್ರವಾಗಿ ತೋರೆ. ಹೊಗೆ ಮುಖ ನಗರ ಹೇಳುವುದೇ
ತೋರೆ ಶ್ರೀ ಗೌರಿ ಪೂಜಾ ಮಾಡು ಮನುಜ, ಶ್ರೀ ಗೌರಿ ಪೂಜಾ ಮಾಡು ಮನುಜ.
ಕೊರಳಲ್ಲಿ ಜಪಮಣಿ ಚಂದರ ಭಾರ ಮುತ್ತಿ ನುಡಿಯ ಕೀ ಮರಸ. ಕೊರಳಲ್ಲಿ ಜಪಮಣಿ ಚಂದರ ಭಾರ
ಮುತ್ತೆ ನುಡಿಯಕ್ಕೆ ಮರಿಹರಬಾರ.
ಏ ಕಂದನಂತೆ ಕರುಣಿಸತಾಯೇ ಚಂದ್ರನಂತೆ ಚಂದುಳೆ ಬಾರೆ. ಕಂದನಂತೆ ಕರುಣಿಸ ಚಂದ್ರಕಾಂತೆ ಚಂದುಳೆ ಬಾರೆ. ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ. ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ. ಹೆಂಗ ಅರ್ಥ ಬಾಳಿಯ ಹಣ್ಣ, ಹೆಂಗ ಅರ್ಥ ಬಾಳಿಯ ಹಣ್ಣ. ಏ ಕಪ್ಪಡ ಜ್ಯೋತಿ ತುಪ್ಪದ ದೀಪ ಪ್ರತಿ ನರಕೆ ಬೆಳಗುವೆ ಬಾರೆ. ಕಪ್ಪಡ ಜ್ಯೋತಿ ತುಪ್ಪದ ದೀಪ ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ. ಮಧ್ಯ ಪ್ರಾಂತ ಬರಗೇರಿ ಊರಲ್ಲಿ ಹೆಸರು ಪಟೂರಿಗೆ ಮಧ್ಯ ಪ್ರಾಂತ ಬರಗೇರಿ ಊರಲ್ಲಿ. ಘೋರ ಅಮೃತ ಅಪಾನ ಕರವೇ ಮುಕ್ತಿಲಾರ ತೋರೆ. ಘೋರ ಅಮೃತ ಅಪಾನ ಕರವೇ ಮುಕ್ತಿಲಾರ ತೋರೆ. ಗೌರಿ ಪೂಜಾ. ಗೌರಿ ಪೂಜಾ.